ಸರ್, ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು ಈಗ ಸುದ್ದಿಗೋಷ್ಠಿ ಮಾಡಿದ್ರು. ಅವರು ನಿನ್ನೆ ಕೂಡ ಅಲ್ಲಿಗೆ ಹೋಗಿದ್ರು. ನಂದೇನಾದ್ರು ತಪ್ಪಿದ್ರೆ ನೇಣಿಗೆ ಹಾಕ್ಲಿ ಅಂತ ಎಲ್ಲ ಹೇಳಿದ್ದಾರೆ
ಯಾರು
ಮಂಡ್ಯ ಘಟನೆಯಲ್ಲಿ ನಂದೇನಾದ್ರೂ ತಪ್ಪಿದ್ರೆ ನನಗೆ ನೇಣಿಗೆ ಹಾಕ್ಲಿ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರ್ದು?
ಕುಮಾರಸ್ವಾಮಿ ಅವರು ಸರ್. ನಿನ್ನೆ ಅವರು ಕೂಡ ಅಲ್ಲಿಗೆ ಹೋಗಿದ್ರು.
ಹಾಂ,
ಚಲುವರಾಯಸ್ವಾಮಿ ಅವರೆಲ್ಲ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತ ಆರೋಪ ಮಾಡಿದ್ರು.
ಕುಮಾರಸ್ವಾಮಿ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತ ಚಲುವರಾಯಸ್ವಾಮಿ ಅವರು ಆರೋಪ.
ಹೌದು, ಕುಮಾರಸ್ವಾಮಿ ಅವರೇ ಪ್ರಚೋದನೆ ಮಾಡಿ ಗಲಾಟೆ ಎಬ್ಬಿಸಿರೋದು. ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಅವರೇ ಜನಗಳನ್ನು ಪ್ರಚೋದನೆ ಮಾಡಿ ಗಲ್ ಗಲಾಟೆ ಎಬ್ಬಿಸಿರೋದು, ಶಾಂತಿ ಕದಡಿರೋದು ಅಲ್ವಾ? ಇನ್ಯಾರು ಈಗ ಸಿ ಕುಮಾರಸ್ವಾಮಿಯವರು ತಪ್ಪು, ಬಿ ಜೆ ಪಿಯವರು ತಪ್ಪು ಅನ್ನೋದು ಸ್ಪಷ್ಟವಾಗಿದೆ ಅಲ್ವಾ? ಯಾಕಂತಂದರೆ ಅಲ್ಲಿ ಪಂಚಾಯತಿನಲ್ಲಿ ಪಂಚಾಯತಿಯವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾವ ಥರ ಯಾವ ಥರ ನಿಮಗೆ ಗೊತ್ತಾ? ಹಾಂ, ಗೊತ್ತಿದ್ರು ಹೇಳಲ್ವಾ? ಏನಂತ ಕೊಟ್ಟಿರೋದು ಅಂದರೆ, ರಾಷ್ಟ್ರ ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಆರಿಸಿ ಅಥವಾ ಕನ್ನಡ ಧ್ವಜ ಆರಿಸಿ ಅಂತ ಕೊಟ್ಟಿರೋದು. ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟಿದ್ದಾರೆ ಅವರು. ಆಮೇಲೆ ಅದರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನು ಆರಿಸಬೇಡಿ ಅಂತ ಹೇಳಿದ್ದಾರೆ. ಇವರು ಯಾವ ಧ್ವಜ ಆರಿಸಿದ್ದು? ರಾಷ್ಟ್ರಧ್ವಜನ, ಹಾಂ, ಕನ್ನಡ ಧ್ವಜನ, ಮತ್ತು ಯಾವ ಧ್ವಜ ಆರಿಸಿದ್ರು? ಹಾಂ, ಮತ್ತು ಭಾಗವ ಧ್ವಜ ಅದು, ಮತ್ತು ಅದರಿಂದ ಅಶಾಂತಿ ನಿರ್ಮಾಣ ಆಗುತ್ತಲ್ವಾ?
ಹನುಮ ಧ್ವಜ, ಭಾಗಧ್ವಜ ಹಾರಿಸಿ
ಹಾಂ, ಮತ್ತು ಇದು ಕ್ರಿಯೇಟ್ ಮಾಡಿದವ್ರು ಯಾರು? ಇದ್ರ ಪರವಾಗಿ ಬಂದಿರೋರು ಯಾರು? ಹಾಂ, ಮಿಸ್ಟರ್ ಕುಮಾರಸ್ವಾಮಿ, ಸಿ ಟಿ ರವಿ ಅವರೆಲ್ಲ ಅಲ್ವಾ?
ನಿನ್ನೆ ಇಬ್ರು ಹೋಗಿದ್ರು ಸರ್ ಅಲ್ಲಿ.
ಹಾಂ, ಹೌದಲ್ಲ. ಮತ್ತು ತಪ್ಪು ಯಾರ್ದು ತಪ್ಪು ಹಾಗಾದ್ರೆ?
ಇದು ರಾಜಕೀಯವಾಗಿ ಪಡ್ಕೊಳ್ತಾ ಇದೆ ಸರ್.
ಹಾಂ, ಯಾರ್ದು ತಪ್ಪು? ನೀವು ಹೇಳೋದೇ ಇಲ್ವಲ್ಲ ತಪ್ಪು ಯಾರ್ದು ಅಂತ. ನಡ್ರಿ.